ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಮಾತ್ರ ಸೂಪರ್ ಆಗಿದ್ದೀವಿ ನೋಡ್ರಿ. ನ್ಯೂ ಇಯರ್ ಸಲುವಾಗಿ ಸ್ಪೆಷಲ್ ಆದಂಥ ಒಂದು ಗಿಫ್ಟ್ ಬಂದದ್ರಿ ನಮ್ಮ ಮನೆಗೆ. ಏನಂತ ಎಲ್ಲರೂ ಗೆಸ್ ಮಾಡಿ. ಇದಕ್ಕಿಂತ ಮೊದಲಿನ ವಿಡಿಯೋದಾಗ ಹಾಕಿ ನೋಡ್ರಿ, ಹೋಗಿ ನೋಡ್ರಿ ಏನು ತಂದೀವಿ ಏನಿಲ್ಲ ನಮ್ಮ ಮನೆಗೆ ನಾವು ಅಂತ ಕೇಸಿನ. ಇದೇ ರೀತಿ ನಿಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನ, ಸಪೋರ್ಟ್ ಇತ್ತಂದ್ರೆ ಜಲ್ದಿನೇ ಈ ಮನಿನೂ ಕಟ್ಬೇಕಂತ ಪ್ಲ್ಯಾನಿಂಗ್ ಅದ ರೀ. ಬ ಇನ್ನೊಂದು ನಾಲ್ಕೈದು ತಿಂಗ್ಳದಾಗ ಇನ್ನು ಮನಿನೂ ಬಡ ಬಡ ಕಟ್ಬೇಕಂತ. ನೀವು ಭಾಳಷ್ಟು ಜನ ಅಲ್ಲಕತ್ತಿದ್ದೀರಿ, ಅಕ್ಕ ನಿಮ್ಮ ಫ್ಯಾಮ್ಲಿ ಎಷ್ಟು ಚಂದ ಅದ ರೀ, ಎಷ್ಟು ನೀವು ಪ್ರೀತಿಲೇ ಮಾತಾಡ್ತೀರಿ, ನಿಮ್ಮ ಫ್ಯಾಮ್ಲಿಯಾಗ ಭಾಳ ಹೊಂದಾಣಿಕೆ ಅದ ಅಂತ. ಸೊ ಹೌದು ನೋಡ್ರಿ, ಒಬ್ರಿಗೊಬ್ರು ಅರ್ಥ ಮಾಡ್ಕೋತೀವಿ, ಒಬ್ರ ಕಷ್ಟ ಒಬ್ಬರು ಅರ್ಥ ಮಾಡ್ಕೋತೀವಿ, ಅದಕ್ಕೆ ಹಿಂಗಿದ್ದೀವಿ ನೋಡ್ರಿ. ಮನಿ ಹೆಂಗ್ಯಾಕಿರಲ್ಲಕ್ರಿ, ಮನುಷ್ಯನ ಮನಸ್ಸು ಭಾಳ ದೊಡ್ಡದಿರ್ಬೇಕಂತಾರಲ್ರಿ, ಹಂಗದ ರೀ ನಮ್ಮ ಮನ್ಯಾಗ. ಸೊ ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನದ ಏನಿಲ್ಲ ಅಂತ ಕೇಸೇನ್ರಿ ಎಲ್ಲರೂ ನೋಡಂತ. Welcome to Ambika Santosh kutumba. Video ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ನೀವು ಕಂಟಿನ್ಯೂ ಆಗಿ ಯಾರು ವಿಡಿಯೋಸ್ ನೋಡೋಕೆ ಹೋಗಲ್ಲಾಗಿರಿ, ಅದಕ್ಕೆ ಸ್ವಲ್ಪ ನನಗೂ ಪ್ರಾಬ್ಲಮ್ ಆಗ್ಲಕತ್ತದ. ನನ್ಗೆ ಯಾರ್ಯಾರು ಎಷ್ಟೊಂದು ಪ್ರೀತಿ ಅಭಿಮಾನ ಮಾಡ್ತೀರಿ, ಪ್ಲೀಸ್ ಎಲ್ಲರೂ ವಿಡಿಯೋ ಮಾತ್ರ ಕಂಟಿನ್ಯೂ ಆಗಿ ನೋಡ್ರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಯಾರು ನೆನಪಾಗಬೇಡಿ. ಬೆಲ್ಲೈಕನ್ ಭೀ ಒತ್ತಿರಿ, ಅಂದರೆ ಅವಾಗಿಂದ ಅವಾಗೆ ನಿಮ್ಗೆ ನೋಟಿಫಿಕೇಷನ್ ಬರ್ತದೆ ನೋಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿಬಿಡ್ತೀನಲ್ರಿ ಯೂಟ್ಯೂಬ್ದಾಗ, ಸೊ ನಿಮ್ಮಲ್ಲಿ ನೋಟಿಫಿಕೇಷನ್ ಬರ್ತದೆ. ಬರ್ರಿ ಇವತ್ತಿನ ಬ್ಲಾಗ ಎಲ್ಲರೂ ಕಲ್ತ್ ಕೇಸಿಂದ್ರೆ ಸ್ಟಾರ್ಟ್ ಮಾಡಮ್ಮಂತ. ಈಗ ನಾ ಮಾಡಕತ್ತೀನಿ ಸುಸ್ಲಾ. ಬರ್ರಿ ಉತ್ತರ ಕರ್ನಾಟಕ ಮಂದಿ ಸ್ಪೆಷಲ್ ಸುಸ್ಲಾ ಮಾಡತ್ತೀನಿ, ಬರ್ರಿ ಎಲ್ಲರೂ ಕಲ್ತು ತಿನ್ನಾಮ್ರತ್. ನೋಡ್ರಿ ಮಿಕ್ಕೋಣ ಇನ್ನ ಮಕ್ಕೋಣನ ಆ ಬೆಕ್ಕಿಗೆ ತೊಗೊಂಡು ಮಕ್ಕೊಲಕತ್ತ ನೋಡ್ರಾಗ. I I I I I Mika ಹೇಳಮ್ಮ, ಏ ಮಿಕ್ಕು ಹೇಳು ಹೇಳು. ಹಾಂ, ಆ ಬೆಕ್ಕಿ ಅದು ಬೆಕ್ಕಿ ಅಲ್ಲದ, ಅದು ಅವ ಎಲ್ಲ ಬೆಕ್ಕಿ ಹಂಗೆ ಕೂತದ ನೋಡ್ರಿ ಈಗ. ಹಂಗೆ ಮಾಡ್ಬಾರ್ದಪ್ಪ, ಅದನ್ನ ಅದಕ್ಕೆ ನುಗ್ಗಾತದ. ಈ ಕಡೆ ಸೈಡಿಗೆ ತಗೋಬೇಕು, ಅದಕ್ಕೆ ಸೈಡಿಗೆ ತಗೋಬೇಕಮ್ಮ, ಅದಕ್ಕೆ ಸೈಡಿಗೆ ತಗೋಬೇಕು ಅದಕ್ಕೆ. ಅದಕ್ಕೆ ಹಾಗೆ ಕುಂದರ್ಸ್ಕೊಂಡು ಮಕ್ಕೊಲತ್ತ ನೋಡ್ರಿ. ಏನು ಮಿಕ್ಕು ಮಕ್ಕೊಣನ, ಮಿಕ್ಕು ಮಕ್ಕೊಣನ, ಹಿಂಗೆ ಕರ್ಕೊಂಡು ಮಕ್ಕೊಣನ. ಮಿಕ್ಕು ಹೂಸುಡ್ಯಂಗನ ನೋಡು, ಮಿಕ್ಕು ಹೂಸುಡ್ಯಂಗನ ನೋಡು. ಇನ್ನ ಮುಕ್ ಹೇಳಮ್ಮ ಮಿಕ್ಕು, ಹೇಳಪ್ಪ, ಏ ಮಿಕ್ಕು ಹೇಳವ. ಇವ್ನಿಗೆ ನೋಡಿ ನನಗೆ ನಿದ್ದೆ ಹೊಂಟಿತ್ತಲ್ರಿ, ನಂಗೆ ನಿದ್ದೆ ಹೊಂಟಿತ್ತಲ್ರಿ. ಬೆಕ್ಕದು ಮಿಕ್ಕೊಂದು ಪ್ರೀತಿ ನೋಡ್ರಾಗ. ಏ ಅಪ್ಪೋ ಬಿಡು ಮಿಕ್ಕು, ಅದು ಈಗ ಹೊರಗೆ ಹೋಗ್ತೀನಲ್ಲತ್ತದ, ಬಿಡಮ್ಮ. ಅದಕ್ಕೆ ಈಗ ಸಾ ಅದಕ್ಕೆ ಸಾಕಾಗ್ಯದ ಬಿಡಮ್ಮ, ಹಂಗೆ ಮಾಡಬಾರ್ದು. ಎಷ್ಟೊತ್ತನ ಐತಿ ಇಲ್ಲೇದ ಅದು. ಈಗ ಹೋಯ್ತು ನೋಡೋದು, ಬಿಡು, ಇರ್ಲಾಕ ಬಿಡು, ಇರ್ಲಿ ಬಿಡು, ಹೋಗಲ್ಲ ಬ್ಯಾಡಪ್ಪ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಸುಸ್ಲಾ ಮಾಡ್ಲಕತ್ತಾಳ, ಮತ್ತ ನಮ್ಮ ಅತ್ತಿ ಜೊತೆ ಮಾತಾಡ್ಲಕತ್ತಾಳ.
ಹ್ಞೂ ಅಲ್ಲಿಗ ಇಲ್ಲಿ ಬ್ಲಾಗ್ನಾಗ ಇಲ್ಲಿ ತೋರ್ಸಿಗ ಅವ್ರ. ಏ ಸಂಜನಾ ಅವ್ರಿಗೆ ಚಂದ ತೋರ್ಸಿಗ ಕಿಲ್ ನೋಡ್ರಿಗ. ಸಂಜನಾ ಮನ್ಯಾಗ ಎರಡ್ ನಾಯಿ ಅವ ರೀ ಅವು. ಈಗ ಅಲ್ಲಿ ನೋಡ್ರಿ ಹೆಂಗ್ ಜಗಳ ಆಡಕತ್ತಾವ ನೋಡ್ರಿಗ. ಅವ್ ಚಿಕ್ಕು ಮಿಕ್ಕು ಅತ್ತಾವ, ಇಬ್ರು ಜಗಳ ಆಡಕತ್ತಾವತ್ತೀಗ ನೋಡ್ರಿಗ. ನೋಡ್ರ ಎರಡು ಎಷ್ಟ್ ಜನ ಜಗಳ ಆಡಕತ್ತಾವ ನೋಡ್ರಿಗ. ಆಗ ಮೂಲೆಗೆ ಕುಂದಸ್ತು ಒಯ್ದು ಮಿಕ್ಕು ಚಿಕ್ಕುಗ.
ಇಲ್ಲ.
ಓ, ಈಗ ಮಿಕ್ಕು ಗಪ್ಪ ಅದನಗ.
ನಾ ಈ ನಾ ಚಿಕ್ಕೋದೇನದು.
ನೋಡ್ರಿ, ಎಷ್ಟು ಕ್ಯೂಟ್ ಅವ ನೋಡ್ರಿ ಅವಾಗ. ಎಟ್ರೆ ಬದ್ಮಾಶ್ ಅವ ರೇ ಸಂಜನಾ. ಮನ್ ಮನಿ ಬಂದಾಗ ಇನ್ನ ಚಂದ ಕಣ್ಣೆ ತೆರ್ದಿದ್ದಿಲ್ಲ ಅವು.
ಕೈ ಮಾಡ್ತು ನೋಡು. ಬಾ ರೂಬಿ, ಬಾ ಅಕ್ಕ, ಬಾನು.
ಏ ಓ ಏ ಅವ್ವ, ಏ ಎಷ್ಟ್ ಚಂದವ ರೇ ಇವು. ಈಗ ಅದು ಹಾಲ್ ಕುಡ್ಲಿಕ್ಕೆ ಓಡ್ಲಕತ್ತದ ನೋಡು. ಏ ಓ ಖರೆ ಅಪ್ಪ, ನಾಯಿ ಬಲಿ ಇದ್ದಷ್ಟು ನಿಯತ್ತ ಮನುಷ್ಯನ್ ಬಲಿ ಇಲ್ಲಿ ನೋಡಿ. ಸಂಜನಾ, ಚಂದ ಬೆಳಸಿವ್ರಿ.
ಟ್ಯಾಂಕಿ ಕೊಡು, ಟ್ಯಾಂಕಿ ಕೊಡ್ತದಕ್ಕ ಈಗ.
ಏ ಓ, ಭಾರಿ ಅದ ಬಿಡು, ಭಾರಿ ಅದ ಬಿಡು.
ಹೋಗ್ ರೂಬಿ, ಕೂಡು.
ಏಯ್, ಅವ್ರ ಅವುಗೊಂದ್ ಚಿಂತಿ, ಮಗಳಿಗ ಮಗನಿಗೊಂದ್ ಚಿಂತಿ ಬಿದ್ದದಾಗ ಅದು ಹಾಲು ಕುಡ್ಲಿಕ್ಕೆ ಸೈಲಕತ್ತದ. ಏ ಓ, ನೋಡ್ ನೋಡಿ, ಏ ಓ, ಎಡ್ ಪ್ರೀತಿ ನೋಡಗ ಮಕ್ಳ ಮ್ಯಾಗ ನೋಡಗ.
ಅದು ನೋಡು, ಒಂದೇ ಮೂಲ ಯಾವ ಮಾಡ್ತದ ಗೊತ್ತೀಗ.
ಆ.
ಅದು ಒಂದೇ ಇರ್ತದೆ ಯಾವ ಚಿಕ್ಕು.
ಖರೇನು ನಮ್ ಚಿಕ್ಕು ಭಾಳ ಸಪ್ರೇಟ್ ಸಪ್ರೇಟ್ ಆಗಿರ್ತಾನ. ಮಿಕ್ಕಿನೇ ನೋಡಿ ಎಲ್ಲರ ಜೊತೆ ಓಡಾಡವ, ಹಾರಾಡವ. ಹಾ, ಮಾಡಿ ನಾವು ಪಾಪೆ ನನ್ ಸಲುವಾಗ ದೋಸೆ ಮಾಡ್ಕೊಂಡ್ ಬಂದಾನ ನೋಡ್ರಿ. ಕಿಲ್ ನೋಡ್ರಿ ಈಗ. ಮತ್ತೆ ಈಗ ರೀ ಲಕ್ಷ್ಮಿ ಅಕ್ಕ ಕೊಟ್ಟು ಕಳ್ಸಾಳ ನೋಡ್ರಿ ಈಗ. ಖರೆ ನೀ ಮಾಡಿದಿ? ನಿಮ್ಮ ಮಮ್ಮಿ ಫೋನ್ ಮಾಡ್ಲಿ. ಆ ಚಟ್ನಿ ಇಲ್ಲ, ನೀ ಅಂತ ಬೀಗರಿ ಇದ್ರು. ಒಳಗೆ ಏನ್ ಹಾಕ ನೋಡಿ ಆಂಟಿ, ಒಳಗೆ ಏನ್ ಹಾಕ್ಯಾರ ನೋಡ್. ಮತ್ ಇವ್ರು ನೋಡ್ರಿ, ನಿಮ್ಮ ಎಡ್ಸನ್ ಮಾಡ್ಕೊಂಡ್ ಬಂದಾನ. ಏ ಆಂಟಿ, ಎಷ್ಟಂದ್ ಮಾಡ್ಯಾನ ನೋಡಿ. ನೋಡ್ರಿ ಪಾಪ. ಈಗ ನಂಗೆ ಅವ್ರ ಮನೆಗೆ ಹೋಗಲ್ಲ, ಈ ನೀ ಟೈಮ್ ಸಿಗಲ್ಲ ಆಗ್ಯದ ನನಗ ಈಗ ರೀ.
ನಿನ್ನೆ ಅಕ್ಕಿ ಮಿಕ್ಸರ್ ಖರಾಬ್ ಆಗ್ಯದ.
ಹ್ಮ್
ವಾಪಸ್ ಕಳಿನಿ, ಎಲ್ಲಿ ಹಾಕ್ಸೋ ಹಾಕಿ.
ಪಾಪ ಆಗ.
ನೋಡ್ರಿ, ಇಲ್ಲಿ ನಾನು, ಮಾಮ, ಅತ್ತಿ ಎಲ್ಲರೂ ಕಲ್ತ್ ಕೇಸಿರ ಆರಾಮ್ಸೆ ಮಾತಾಡ್ಕೋತ ಕುಂತಿದ್ವಿ ರೀ. ಇರ್ತಾವಲ್ರಿ ಕೆಲವೊಂದು ಪರ್ಸ್ನಲ್ ಮಾತುಗಳ್ರಿ, ಅವೆಲ್ಲ ಮಾತಾಡ್ಕೋತ ಕುಂತಿದ್ವಿ. ಅವ್ರಿಗೆ ಇವ್ರಿಗೆ ಜ ಫೋನ್ ಹಚ್ಚಿದ್ರು ಮಾಮಾರ್ ಜ ಏನೋ ಕೆಲಸ ಅದ ಅಂತ ಕೇಸಿನ. ಇಲ್ಲಿ ಕೂತ್ ಕೇಸಿನ ಎಲ್ಲರದು ಸ್ಟೇಟಸ್ ನೋಡಿ ಮಜಾ ತಗೊಲಕತ್ತಿದ್ವಿ ನಾವು. ಇವ್ರೇನ್ ಸ್ಟೇಟಸ್ ಹಾಕ್ಯಾರ, ಅವ್ರೇನ್ ಸ್ಟೇಟಸ್ ಹಾಕ್ಯಾರ, ಇವ್ರೇನ್ ಮಾಡ್ಯಾರ, ಅವ್ರೇನ್ ಮಾಡ್ಯಾರ, ನೀವೇನ್ ಸ್ಪೆಷಲ್, ಎಲ್ಲೋರು ಫೋಟೋ ಹಾಕಿದ್ರಲ್ರಿ. ಎಲ್ಲೋರ್ದು ನೋಡ್ಕೋತ ಕೇಸಿನ ಕುಂತಿದ್ವಿ ನೋಡ್ರಿ. ಎಷ್ಟು ಜನ ರೀ. ಮಿಕ್ಕು ಅಣ್ಣ, ನಾನು, ಅತ್ತಿ, ಮಾಮ. ನನಗೆ ಸ್ವಲ್ಪ ನೆಗಡಿ ಆಗ್ಯದ ನೋಡ್ರಿ. ಈಗ ಬಂದನು ಚಿಕ್ಕು ಅಣ್ಣ ನೋಡ್ರಿ. ನಾ ಇದಕ್ಕೆ ಸ್ವಲ್ಪ ವಾಯ್ಸ್ ಓವರ್ ಮಾಡಕತ್ತೀನಿ, ಯಾಕಂದ್ರೆ ಅದ್ರಾಗ ಬ್ಯಾಕ್ ಮ್ಯೂಸಿಕ್ ಬರ್ತದ ಅಂತ ಕೇಸಿನ. ಫುಲ್ ಫ್ಯಾಮ್ಲಿ ಕಲ್ತ್ ಕೇಸಿನ್ರ ಈಗ ನೋಡ್ಕೋತ ಕೂತೀವಿ ನೋಡ್ರಿ.
ನಾವೆಲ್ಲರೂ ಕಲ್ತ್
ಎಷ್ಟ್ ಚಂದ ಎಂಜಾಯ್ ಮಾಡ್ಕೋತ ಪಪ್ಪಿಕಾಯಿ ತಿನ್ಕೋತ ಕುಂತಿದ್ವಿ.
ಮಾಡ್ಲತ್ತಾಳ.
ಆದ್ರೆ ಈಗ ಕಬ್ಬಿನ ಸೀಸನ್ ಅದ ಅಲ್ರಿ, ಎಲ್ಲರೂ ಟ್ರ್ಯಾಕ್ಟರ್ ಏನು ಮಾಡ್ತಾರೆ, ಧನ್ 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 ಹಾಡ ಹಚ್ಕೊಂಡು ಬರ್ತಾರೆ.
ಮಮ್ಮಿ ಪಪ್ಪಾಯ ಕಟ್ ಮಾಡಕತ್ತಾಳ ನೋಡ್ರಿ, ಎಷ್ಟ್ ಚಂದ ಅದ, ಏಕ್ದಮ್ ತಾಜಾ ತಾಜಾ ಪಪ್ಪಿಕಾಯಿ.
ಅದು ಹಾಕ್ದ್ರೆ ಇದ್ರಾಗ ಕಾಪಿ ರೇಟ್ ಬರ್ತದೆ. ಅದೇ ಪ್ರಾಬ್ಲಮ್ಗೋಸ್ಕರ ಇದಕ್ಕೆ bar bar voice over voice over ಮಾಡೋದು ನಡ್ದ ನೋಡಿ.
ಮತ್ತೆ ಇದಕ್ಕೆ ವಾಯ್ಸ್ ಓವರ್ ಮಾಡೋದೇ ಬತ್ತು.
ಇಲ್ಲಾಂದ್ರೆ ನಾವು ಎಲ್ಲರೂ ಭಾಳ ಎಂಜಾಯ್ ಮಾಡ್ತೀವಿ. ಚಿಕ್ಕು ಮಿಕ್ಕು, ನಾನು, ನಮ್ಮ ಅತ್ತೆ, ನಮ್ಮ ಮಾಮ, ನಮ್ಮ ನಾದಿನಿ, ನಾವೆಲ್ಲರೂ ಸೇರಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ ನೋಡಿ ಆಲ್ ಫ್ಯಾಮ್ಲಿ ರೀ.
ನೋಡ್ರಿ, ಎಷ್ಟ್ ಚಂದ ಅದ ಈಗ ಪಪ್ಪಿಕಾಯಿ, ತಾಜಾ ತಾಜಾ.
ಬರ್ರಿ ಎಲ್ಲರೂ ಕಲ್ತು ಪಪ್ಪಾಯ ತಿನ್ನಮಂದು. ನಮ್ಮ ಮೊನ್ನೆ ಹೋಗಿ ಪಪ್ಪಾಯ ತಂದಿದ್ವಿ, ನೀವು ನೋಡಿರಲ್ರಿ ಹೊಲಕ್ಕೆ ಹೋಗಿ.
ಈಗ ಮಮ್ಮಿ ಬೀಜ ತೆಗಿತಾಳ.
ಇನ್ನು ಏನು ಅಂದ್ರೂ ಬರಲ್ ಬಿಡೋಣ ನಾ, ಮತ್ತೆ ವಾಯ್ಸ್ ಓವರ್ ಮಾಡ್ಬೇಕಾಗತ್ತ.
ಸೊ ಅದೇ ಪಪ್ಪಾಯ ಅದ ನೋಡ್ರಿ. ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ ಪಪ್ಪಾಯ ತಿನ್ಬೇಕಂತ ನಾ ಕೊಯ್ದು ಕೊಡ್ಲಕತ್ತೀನಿ ನೋಡಿ.
मैं शैतानी करेगा।
ಚಿಕ್ಕುಗಂತೂ ಭಾಳ ಇಷ್ಟ ನೋಡ್ರಿ, ಮಮ್ಮಿ ಕೊಡು ಮಮ್ಮಿ ಕೊಡು ಇದೇ ಮಾಡ್ಕೋತಿರ್ತಾನೆ ರೀ ಅವ.
हाँ, कट कट कट।
ಅದಕ್ಕೆ ಅವ ಬ್ಯಾಡ ಇದು ಕಿರ್ಕಿರಿನೇ ಬ್ಯಾಡ ಒಂದು ಅಂತ ಹೋಳ್ ಕೊಡ್ಲತ್ತೀನಿ ನೋಡ್ರಿ ಅವನಿಗೆ.
ಪಾಕಿಟ್ ಸಿಗರೇಟ್ ಹಚ್ಕೊಡು ಅಂತ ನೋಡು.
ಸಿಗರೇಟ್ ಹಚ್ಕೊಡು. ಏನ್ ಮಾಡ್ಕೊಂಡಿದ್ ಊಟ?
मम्मा है चिकन बिरयानी, कबाब बिरयानी।
ಮಾತು ಕೇಳ್ರಿ ಅವ್ರ ಇಬ್ರು ಮಕ್ಕಳು.
ಹಾ,
ಬರೀ ಚಾ ಕುಡ್ದು ಬಂದಾನ ಮನ್ಯಾಗ.
ಬರೀ ಚಾ ಕುಡ್ದು ಬಂದಿದಿ, ಊಟ ಮಾಡ್ಕೊಂಡಿಲ್ಲ ಏನು?
बच्चों के फन देखने के लिए तैयार हो जाओ। नंबर वन, इस इस मासूम इस लड़की से, इस छोटे वाली लड़की से पूछा गया कि
ಹ್ಮ್ ಟೈಮ್ ಆಗಿತ್ತ.
ನಾವು ಈಗ ತಿನ್ನ ಏನು ನಾಷ್ಟ ಮಾಡಿದ್ದೆ.
अपने प्रिय अपने प्रिय
ಪಪ್ಪಾಯ ಹಣ್ಣು ತಿಲ್ಲತ್ತಾರ, ಪಪ್ಪಾಯ ಹಣ್ಣು ತಿಲ್ಲತ್ತಾರ ನೋಡ್ರಿ.
ಹ್ಮ್, ಹಂಗೆ ನಡೀತಾವಲ್ಲ.
आजा।
ಬರ್ರಿ ಎಲ್ಲರೂ ಪಪ್ಪಾಯ ತಿನ್ನಂಬ್ರಿ ನಾವು ಭೀ. ಅವ್ರಿಬ್ರದ್ದು ನೋಡ್ರಿ.
पांडवों का झुंड हो तो मैं क्या करना।
ನೋಡ್ರಿ ಇವ್ರಿಗೆ ಎಲ್ಲಿ ಜಾಗ ಸಿಕ್ಕಿಲ್ ಕಾಣಿಸ್ತದ ಮಕ್ಕೋಕ್ರಿ. ಇಲ್ಲಿ ನಿನ್ನೆ ಬಂದ್ ಕೇಸಿಂಗ ತೊಗರಿ ಕಟ್ಗೆ ಹಾಕ್ಯಾರಲ್ರಿ ನಮ್ಮೂರಿ. ನೋಡ್ರಿಗ ನೋಡ್ರಿ ಇಬ್ರದ್ದು ಹಾಸಿಗೆ ನೋಡ್ರಿಗ. ನೋಡೋರು ಇಬ್ರು ಎಷ್ಟು ಎಂಜಾಯ್ ಮಾಡಕತ್ತಾರ. ಆ ಚಿಕ್ಕು ಮಿಕ್ಕು ಫುಲ್ ಖುಷಿಯಾಗಿರೇನು ಇಬ್ರು?
ಬೆಡಗಿದ ಚಂದದ ಇದು, ಬೆಡ್ಗಿತ ಚಂದದ.
ಆ ಬೆಡ್ಕಿಂತ ಚಂದದ, ಅಷ್ಟು ಖುಷಿ ಆಲತ್ತದ ಇಬ್ಬರಿಗೆ. ಮಾಡಿ ಮಾಡ್ರಿ ಎಂಜಾಯ್.
ಗಾಳಿ ಉಂಟಲ್ಲ ತಣ್ಣಗ.
ಹಾಂ
ಹಾ, ಇಲ್ಲ ಮಕ್ಕಳು ಮನ್ಸಲ
ನೋಡ್ರಿ ಇಲ್ಲೆಲ್ಲ ಗಿಡ ಗಿಡ ಎಲ್ಲ ಅವ ನೋಡ್ರಿ, ಮಸ್ತ್ ಅನ್ನತ್ತ. ಈಗ ನೆಳೆ ಬಿ ಅದ ಇಲ್ಲಿ ನೋಡ್ರಿ.
ನೆರಳು ಬಿ ಅದ ಇಲ್ಲಿ ನೆರಳು.
ಈಗ ಏನು ಇವರೇ ರಾಜ ಇವರೇ ಪ್ರಧಾನಿ ಆಗ್ಯಾರ ನೋಡಿ. ಚಪ್ಪಲ್ ಹೆಂಗೆ ಇಲ್ಲಿ ಬಿಟ್ಟಾರ, ಇದ್ರ ಮ್ಯಾಗ ಮಕ್ಕೊಂಡಾರ ಮಸ್ತ್ ಅನ್ನತ್ತ. ನೋಡ್ರಿ ಈಗ ನಾ ಆಲೂ ವಟಾಣಿ ಪಲ್ಯ ಮಾಡಕತ್ತೀನಿ. ಇಲ್ಲಿ ವಟಾಣಿ ತೊಳ್ಕೊಂಡು ಇಟ್ಕೊಂಡಿನಿ, ಉಳ್ಳಾಗಡ್ಡಿ ಟಮಾಟೆ ಅದ, ಇವು ಆಲೂ ಏನ ತೊಳ್ಕೊಬೇಕು. ಈಗ ಕುಕ್ಕರ್ದಾಗ ಸ್ವಲ್ಪ ಎಣ್ಣೆ ಹಾಕೀನ್ರಿ, ಈಗ ನಾ ಪಾಣೆ ಹೊಡಿತೀನಿ ನೋಡ್ರಿ ಇದಕ್ಕೆ. ಈಗ ಎಣ್ಣೆ ಮಾತ್ರ ಮಸ್ತ್ ಗರಂ ಆಗ್ಯದ್ರಿ. ಇದ್ರಾಗ ನಾ ಏನು ಹಾಕ್ತೀನಿ ಅಂದ್ರೆ ಈಗ ಉಳ್ಳಾಗಡ್ಡಿ ಹಾಕ್ತೀನಿ ನೋಡ್ರಿ. ನೋಡ್ರಿ ಈಗ ಮಸ್ತ್ ಈಗ ಉಳ್ಳಾಗಡ್ಡಿ ಫ್ರೈ ಆಗ್ಲಕತ್ತದ ನೋಡ್ರಿ. ಈಗ ಈಗ ವಟಾಣಿ ಮತ್ತು ಆಲೂ ಎರಡು ಚಂದ ತೊಳ್ಕೊಂಡಿನ್ರಿ. ಇವನ್ನ ಇದ್ರಾಗ ಹಾಕ್ತೀನಿ ನೋಡ್ರಿ ನಾ. ಈಗ ಚಂದ ತೊಳ್ಕೊಂಡಿನಿ ನೋಡ್ರಿ. ಈಗ ನಾ ಇದು ಫ್ರೈ ಆಗ್ಲತ್ತದ ನೋಡ್ರಿ. ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಚಂದ ಟಮಾಟೆ ಹಾಕ್ಬಿಡ್ತೀನಿ ರೀ. ಜರ್ರ ಇವು ಮೆತ್ತಗಾಲಿ ಆಮ್ಯಾಗ ಇದ್ರಾಗ ಮಸಾಲೆ ಹಾಕ್ತೀನಿ ನೋಡ್ರಿ. ನೋಡ್ರಿ ಈಗ ಮಸ್ತನತ್ತ ಉಳ್ಳಾಗಡ್ಡಿ ಟಮಾಟೆ ಎರಡು ಚಂದ ಫ್ರೈ ಆಲತ್ತ. ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಪುಡಿ ಖಾರ ಹಾಕ್ಲಕತ್ತೀನಿ ನೋಡ್ರಿ. ಈ ಚಮಚ ನಿಂತ ಒಂದು ಹ್ಮ್ ಒಂದು ಚಮಚ ಹಾಕ್ಲಕತ್ತೀನಿ ನೋಡ್ರಿ. ಒಂದು ಒಂದೂವರೆ ಚಮಚ ಜಾಸ್ತಿ ಏನು ಹಾಕಂಗಿಲ್ಲ. ಮತ್ತ ಸ್ವಲ್ಪ ಉಪ್ಪು, ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ. ಇನ್ನ ನಿಮ್ಗೆ ಎಷ್ಟು ಬೇಕು ನೀವು ಹಾಕೊ, ನಾ ಜರ ಸ್ವಲ್ಪ ಹಾಕೊಲತ್ತೀನಿ, ಯಾಕಂದ್ರೆ ಮಾಮೂಲು ತಿನ್ನಂಗಿಲ್ಲ. ಊರ ಕುಟ್ಟಂತ ಸ್ವಲ್ಪ ಮಸಾಲೆ ಅದ ನೋಡ್ರಿ, ಗರಂ ಮಸಾಲೆ. ಈಗ ಇದೊಂದು ಸ್ವಲ್ಪ ಹಾಕ್ಲತ್ತೀನಿ. ಮತ್ತಂದ್ರ ಸ್ವಲ್ಪ ಅರ್ಶಿಣ ಪೌಡರ್ ಹಾಕ್ತೀನಿ ನೋಡ್ರಿ.
ಎಲ್ಲ ಆಗಲ್ಲ ಸರಿ.
ಒಂದ್ ತಟಕ ಅರ್ಶಿಣ ಪೌಡರ್ ಹಾಕ್ಲತ್ತೀನಿ ರೀ. ಇವಿಷ್ಟಕ್ಕ ಚಂದ ಗರ ಗರ ತಿರ್ಗಿಸ್ಕೊತೀನಿ ನೋಡ್ರಿ. ಈಗ ಈ ಸುಜ ಚಂದ ಫ್ರೈ ಅಲ್ರಿ, ಎಣ್ಣೆ ಬಿಡ್ತದಲ್ರಿ, ಅವಾಗ ಇದ್ರಾಗ ಆಲೂಗಡ್ಡಿ ಮತ್ತು ಬಟಾಣಿ ಎರಡು ಹಾಕ್ತೀನಿ ನೋಡ್ರಿ. ಇದು ನೋಡ್ರಿ ಎಣ್ಣೆ ಮಸ್ತ್ ಈಗ ಬಿಡ್ಲಕ್ ಶುರು ಆಗ್ಯದ. ಈಗ ಇದ್ರಾಗ ನಾ ಏನ್ ಹಾಕ್ತೀನಿ ಅಂತಂದ್ರ ಈಗ ರೀ ಬಟಾಣಿ ಮತ್ತಂದ್ರ ಆಲೂಗಡ್ಡಿ ಎರಡು ಏನು ಸುಲ್ಕೊಂಡ್ ಕೆಸ ಚಂದ ತೊಳ್ಕೊಂಡ್ ಇಟ್ಕೊಂಡಿನ್ರಿ, ಇದ್ರ ಇದ್ರಾಗ ಹಾಕ್ಲತ್ತೀನಿ ನೋಡ್ರಿ. ಈಗ ನೋಡಿ ಈಗ ಎಷ್ಟು ಚಂದ ಈಗ ಮಿಕ್ಸ್ ಆಗ್ಯದ. ಇದ್ರಾಗ ಬೇಕಾದ್ರೆ ಒಂದ್ ಸ್ವಲ್ಪ ನೀವು ನೀರ್ ಹಾಕೊಂಡ್ ಕೆಸಿನ ನೀವು ಸೀಟಿ ಮಾಡಿಸ್ಕೋಬೇಕು, ಯಾಕಂದ್ರೆ ಕುಕ್ಕರ್ದಾಗ ಹಾಕ್ತಿವಲ್ರಿ ಹೊತ್ತೋಗ್ಬಿಡ್ತದ. ಸ್ವಲ್ಪ ರೊಟ್ಟಿ ಗುಡನು ಆಗ್ತದ, ಅನ್ನದ ಗುಡನು ಆಗ್ತದ ಅಂತ ನಾ ಏನ್ ಮಾಡ್ತೀನಿ ಅಂದ್ರೆ ಇದ್ರಾಗ ಒಂದ್ ಚರ್ಗಿ ನೀರ್ ತೊಗೊಂಡಿ ನೋಡ್ರಿ. ಈಗ ಇದೊಂದ್ ಚರ್ಗಿ ನೀರ್ ಹಾಕ್ತೀನಿ ರೀ ನಾ ಇದ್ರಾಗ, ಜ ಇದು ಫ್ರೈ ಆಗಲಿ. ಈಗ ನೋಡ್ರಿ ಇದ್ರಾಗ ಇಷ್ಟು ನಾ ನೀರ್ ಹಾಕ್ತೀನಿ ನೋಡ್ರಿ. ಈಗ ಇದು ಚಂದ ಮೆತ್ತಾಗ ಕುದೀತಂದ ಒಂದ್ ಚರ್ಗಿ ನೀರ್ ಹಾಕಿ ನೋಡ್ರಿ ನಾ ಇದ್ರಾಗ. ಆಯ್ತು, ಈಗ ಇದ್ರಾಗ ನೀರ್ ಹಾಕಿದ್ರಿ, ಈಗ ನಾನು ಕುಕ್ಕರ್ ಹಾಕೋಣ ಬಂದ್ ಮಾಡ್ಬಿಡ್ತೀನಿ ನೋಡ್ರಿ. ಇದಕ್ಕೊಂದು ಮೂರ್ನಾಲ್ಕು ಸೀಟಿ ಹೊಡ್ಕೊಂಡು ಮಸ್ತ್ ಮೆತ್ತ ಕುದೀತದ್ರಿ. ಬೇಕಾದ್ರೆ ನೀವು ಮುಜ್ ಮುಗುಚ್ಕೋಬೋದ್ರಿ, ಇಲ್ಲಾಂದ್ರೆ ನೀವು ಹಂಗೇನು ತಿನ್ಬೋದು. ಅನ್ನಕ್ಕ ಚಪಾತಿಗೆ ರೊಟ್ಟಿಗೆ ಭಾರಿ ಅದ ನೋಡಿ, ನೀವು ಮಾಡಿ ನೋಡ್ರಿ, ಭಾರಿ ಅದ ಟೇಸ್ಟಿ ಏಕ್ದಮ್. ನೋಡಿ ಈಗ ಅಕ್ಕಿ ತೊಳ್ಕೊಂಬಂದೀನಿ, ಈಗ ಅನ್ನಕ್ಕೆ ಇಡ್ತೀನಿ ಒಂದ್ ಸೈಡ. ಒಂದ್ ಸೈಡ್ ಒಂದ್ ಸೈಡ್ ಪಲ್ಯಕ್ಕೆ ಇಟ್ಟೀನಿ, ಒಂದ್ ಸೈಡ ಅನ್ನ ಇಡಂಬಾರಿ. ಅನ್ನ ಪಲ್ಯ ಮತ್ತಂದ್ರೆ ಇನ್ನ ಸಂಜೆ ಸಾರದ, ಇನ್ನ ರೊಟ್ಟಿ ಬೊಕ್ಕುಳಸ್ ರೊಟ್ಟಿ ಅವ ರೀ. ರಾತ್ರಿ ಯಾರು ಜಾಸ್ತಿ ಉಂಡಿಲ್ಲ, ಅದಕ್ಕೆ ಇದಿಷ್ಟು ಮಾಡಿ ಈಗ ಬಿಡ್ತೀವಿ ನೋಡ್ರಿ. ಪಾಪೆ ಎಟ್ ನಾಚ್ಕೋತ ನೋಡ್ರಿ, ಇದು ಪಾಪೆನ್ ಗಾಡಿ ಅದ ನೋಡ್ರಿ. ಈಗ ಆ ನೀರಿನ ಗಾಡಿ ತೊಗೊಂಡು ಎಲಿ ಹಾರ್ಲತ್ತಿದೀನಿ,
ನಡೀತಾರ್ಲಕ್ರಿ.
ಹೆಂಡಿ ತರ್ಲಕ್ಕ ಹೆಂಡಿ ತರ್ಲಕ್ಕ ಗಾಡಿ ತೊಗೊಂಡು ಎಲ್ಲಿ ಹೋತೀನಿ?
ಇಪ್ಪೇರ ಅಲ್ಲಿ ಹೋಗ್ಬೇಕಾರತ್ರ.
ತಿಪ್ಪಿ ಎಲ್ಲ ಅಲ್ಲಿ ಹೋಗ್ಬೇಕತ್ತ ದನ ಕಾಯೋನಿ. ಈಗ ನೀ ಬಂದ್ ಸಾರಿಸ್ತೇನು?
ಸಾರ್ಸನ್ರಪ್ಪ.
ಎಷ್ಟು ಸುಳ್ಳು ಹೇಳ್ತಾ ನೋಡ್ರಿ, ಅವನೇ ಸಾರಸ್ತಾನ ಅಂದಾನ್ರಿ ಅವ. ನೀವ್ ವಿಡಿಯೋ ಮಾಡಕತ್ತಿದ್ದ ಹಾರ್ ಹೋತೀನಿ ಅಂದಾನ ನೋಡ್ರಿ. ಈಗ ಪಾಪ ಬಾ ಒಳ್ಳೆ ಹುಡುಗನ ನೋಡ್ರಿ. ಅವ್ರ ಮಮ್ಮಿದು ಡೆಲಿವರಿ ಆಗ್ಯದಲ್ರಿ, ಸೊ ಹಾಗೆ ಏನೋ ಇಶ್ಯೂ ಆಗಿ ಅವ್ರ ಪಪ್ಪ ಅವ್ರ ಜೊತೆ ಇರಲ್ಲಾಗ್ಯಾರ್ರಿ. ಎಲ್ಲ ಮ್ಯಾನೇಜ್ ಅವನೇ ಮಾಡ್ತಾನೆ ನೋಡ್ರಿ. ಅವ್ರ ಮಮ್ಮಿಗೆ ಅವ್ರ ಮಮ್ಮಿ ಡೆಲಿವರಿ ಆದಾಗೂ ಅವ್ರ ಮಮ್ಮಿ ಜೊತೆ ಹಗಲ ರಾತ್ರಿ ಅವನೇ ಇದ್ದಿ ನೋಡ್ರಿ. ಅತ್ತಿ ಮಾಮ ಹೋಗಿರು, ನಮ್ಮ ಅತ್ತೆ ನಮ್ಮ ಮಾಮ ಅವನ ಜೊತೆನೇ ಇದ್ದಿದ್ರು ಅಲ್ಲೇ ದವಾಖಾನ್ಯಾಗ. ಅತ್ತಿ ಮಾಮ ಅತ್ತಿ ಎರಡು ದಿನ ಇದ್ದಿದ್ರು, ಮಾಮ ಒಂದು ನೈಟ್ ಹೋಗಿದ್ರು, ನೈಟ್ ಡೆಲಿವರಿ ಆಗಿತ್ತು ಅವ್ರದ್ದು. ಆದರೆ ಈ ಹುಡುಗ ಮಾತ್ರ ನೋಡ್ರಿ ಕೆಲಸನೂ ಮಾಡ್ತಾನ, ಅವ್ರ ಮಮ್ಮಿ ಹೆಲ್ಪ್ನೂ ಮಾಡ್ತಾನ, ಮನ್ಯಾಗ ನೀರು ಕಸ ಕಡ್ಡಿ ಭಾಂಡ್ಯ ಎಟ್ಟು ಜಡ್ ಮಾಡ್ತಾನೆ ನೋಡ್ರಿ. ಇಂಥ ಮಕ್ಳು ಇರ್ಬೇಕು ನೋಡ್ರಿ ಮಕ್ಕಳಂದ್ರೆ, ಹೌದಿಲ್ಲ? ಅವನ ಬಗ್ಗೆ ಎಷ್ಟು ತಾರೀಫ್ ಮಾಡಿದ್ರು ಕಮ್ಮಿನೇ ಅದ ನೋಡಿ, ಅಷ್ಟು ಒಳ್ಳೆ ಹುಡುಗನ ನೋಡ್ರಿ ಪಾಪ್ಯಾರಿ.
ಇವತ್ತ ನಾಳೆ ಎಲ್ಲ ಮಕ್ಕಳು ಇವತ್ತ ನಾಳೆ ಫೋನ ಅದು ಇದು ತೊಗೊಂಡ್ ಕೇಸಂದ್ರೆ ನಾ ಯಾಕೆ ಮಾಡ್ಬೇಕು, ಹಡಿಸಿ ಹಡಿಸಿ ಮಾಡ್ದಂಗೆ ಮಾಡ್ತಾರೆ ತಂದೆ ತಾಯಿ. ಆದ್ರೆ ಅವ ಹಂಗಿಲ್ಲ ನೋಡ್ರಿ. ಅವ್ರ ಮಮ್ಮಿಗೆ ಎ ಟು ಝಡ್ ಕೂತಲ್ಲೇ ಊಟ ಆಗಿತ್ತು. ಮುಂಜಾನೆ ದೋಸೆ ಮಾಡ್ಯಾನ್ರಿ ಅವ್ರ ಮಮ್ಮಿ, ಎಲ್ಲ ಅವನಿಗೆ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿರಂತ. ಎಷ್ಟು ಚಂದ ದೋಸೆ ಮಾಡ್ಯಾನ ಗೊತ್ತದ ರೀ, ಭಾರಿ ಅಂದ್ರೆ ಭಾರಿ ಮಾಡ್ಯಾನ ನೋಡ್ರಿ. ಅಕ್ಕ ನಡಿ ಮನಿಗೆ, ಅಕ್ಕ ನಡಿ ಮನಿಗೆ ಎಲ್ಲ ತನ ನೋಡಮ್ರಿ. ಈಗ ಒಂದು ಸ್ವಲ್ಪ ನಾನು ಅನ್ನ ಇದಕ್ಕೆ ಇಟ್ಟೀನಿ ರೀ, ಅನ್ನ ಪಲ್ಯ ಇಟ್ಟೀನಿ, ಅದು ಐತಂದ್ರೆ ನೋಡಮ್ ರೆಡಿಯಾಗಿ ಸ್ವಲ್ಪ ಊಟ ಗೀಟ ಮಾಡಿ ನಾನು ಹೋಗಿ ಬರ್ತೀನಿ ರೀ ಅವ್ರ ಮನೆಗೆ. ನೋಡ್ರಿ ಎಲ್ಲ ನಮ್ಮ ನಾದ್ನಿ ಮಕ್ಕ ಬಂದಾರ, ಹಾಯ್ ಮಾಡ್ರಿ, ಬರ್ರಿ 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 ನೋಡ್ರಿ. ನನ್ನ ನೋಡ್ಯಾರ ಎಲ್ಲರೂ ಹಾರ್ ಬಂದಾರ ನೋಡ್ರಿ. ಏ ಇವನ್ ಬಾರೋ, ನ ಇವ ನಮ್ಮ ಮಗ ನೋಡ್ರಿ, ಸಂತೋಷ್ ಅವ್ರದ್ದು ಅಣ್ಣನ ಮಗ ಆತ, ತಮ್ಮನ ಮಗ ಆತ ನೋಡ್ರಿ ಇವ. ಏನು ಏನ್ ನಡ್ಸಿದು? ಆ ಎಲ್ಲಿ ಸಾಲಿ ಹೋಗಿದಿ? ಆ ಸಾಲಿ ಹೋಗಿದಿ? ಸಾಲಿ ಹೋಗ್ಯಾನಂತ ನೋಡ್ರಿ ಅವ. ಉಳ್ದರೆಲ್ಲಾರ ಉಳ್ದೋರ್ ಎಲ್ಲರೂ ಎಲ್ಲರೂ ದೋಸ್ತರು ಬಂದಾರ ನೋಡ್ರಿ ಈಗ. ಇವ್ರು ನಮ್ಮ ಎರಡು ಅವ ನೋಡ್ರಿ ಈಗ.
ಮಮ್ಮಿ ಪಪ್ಪನ
ಈಗ ಪಾಪೆ ಹೊಲಕತ್ತನ ಅವ್ನ ಗಾಡ್ಯಾಗ ನೋಡ್ರಿ ಏಸ್ ಮಂದಿ ಕೂತಾರ ನೋಡ್ರಿ. ಈಗ ಇಸುಕ ಹ್ಯಾಂಗ್ ತಗೊಂಡ್ ಹೋಗ್ತಾನೋ ಏನ್ ಮಾಡ್ತಾನೇನೋ ನೋಡ್ರಿ. ಈಗ ನೋಡ್ ನೋಡ್ರಿ ಅಲ್ಲಿಗ ಈ ಇವ ಒಬ್ಬ ಕಂಬ ಬಿದ್ದಿದ್, ಈಗ ಇವ ಒಬ್ಬ ಕಂಬ ಬಿದ್ದಿದ್, ಇವ ಒಬ್ಬ ಸೇರ್ಪಡೆ ಆದ ನೋಡ್ರಿ ಈಗ. ಛೇ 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 ಛೇ, ಹ್ಯಾಂಗ್ರ ಹೋತಿರಲ್ಲೇ ಇಸು ಮಂದಿ ಕಲ್ತು ನೋಡ್ಸ್ರಿ. ಇಸು ಮಂದಿ ಗಾಡ್ಯಾಗ ಕೂತಾರ, ಇವ ಹ್ಯಾಂಗ್ ತಗೊಂಡ್ ಹೋಗ್ತಾನೇನೋ ನೋಡ್ ಪಾಪ್ಯಾಗ. ಛೇ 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 ಛೇ, ಪಾಪ್ಯಾ ಕೆಡವಂಗಿದ್ದಿ ನೀನು ಗುಮ್ತಿನೇ ಮಗನ. ಈಗ ಇಸು ಮಂದಿ ಕುಂದರ್ಸ್ಕೊಂಡ ನನ್ ಪಾಪ್ಯಾ, ಇದು ಲಾರಿ ಹೊಂಟದ್ಲೇ ಪಾಪ್ಯ, ಲಾರಿ ಹೊಂಟದಲೇ. ಹಾ ಹೇಳ ಹೇಳ. ಈ ಸುಖ ತಗೊಂಡ್ ಹೋದನ್ ಶ್ರೀ ಗಾಡ್ಯಾಗ ಕುಂದರ್ಸ್ಕೊಂಡು. ಈಗ ಇವ್ರೊಳಗ ಹಾಯ್ ಬಾಯ್ ಮಾಡಕತ್ತಾರ ಲಾರಿದವ್ರಿಗ. ಆದ್ರ ಎಲ್ಲರೂ ಕಲ್ತಾಗ ಎಲ್ಲರಿಗೂ ಅಂಟಿ ಈ ಸುಖ ಗಾಡ್ಯಾಗ ಕುಂದರ್ಸ್ಕೊಂಡು ಹೋದನಾಗ ಎಷ್ಟ್ ಚೀರಾಡಕತ್ತಾರ ನೋಡೋರ್ ರೋಡ್ ಮ್ಯಾಗ. ನಾ ನಮ್ಮ ಅತ್ತಿ ಕಲ್ತ್ ಕೆಸಿನ ಗೋಧಿ ಹಸನ್ ಮಾಡಕತ್ತೀವಿ ನೋಡ್ರಿ. ಏನ್ ಹಳ್ಳ ಅವ ರೀ, ಹಳ್ಳನೇ ಹಳ್ಳ ಹಳ್ಳನೇ. ಯಾವಾಗ ತೊಗೊಂಡಿರಂಟಿ ಇದು? ಅಫ್ಜಲ್ಪುರ್ನಾಗಿಂದು. ಆ ಜ್ವಾಳದಾಗನು ನುಸಿನೇ ನುಸಿ ತುಂಬ್ಯಾವಂತ, ಗೋಧಿದಾಗ ಅಂದ್ರ ಹಳ್ಳನೇ ಹಳ್ಳ ತುಂಬ್ಯಾರ ನೋಡ್ರಿ. ಹ್ಯಾಂಗ್ ಮಾಡ್ತಾರ ನೋಡ್ರಿ. ಆ ಅವ್ರ ಮನ್ಯಾಗನು ಯಾರ್ ಮಾರ್ಯಾರ ಅವ್ರ ಮನ್ಯಾಗನು ಅವ್ರ ಹಂಗೆ ಮಾಡ್ತಾರ, ಏನ್ ಮಾಡಂಗಿಲ್ಲಲ್ಲ. ಹಂಗ ಮಾಡ್ಬಾರ್ದು ಯಾರಿಗೂನೇ. ಅಲ್ಲಿ ಒಂದ್ ರೂಪಾಯಿ ಎಕ್ಸ್ಟ್ರಾ ತಗೊಂಡ್ರ ತಗೋಲಾಕ, ಹಿಂಗ ಯಾರಿಗ್ನು ಹಿಂಗ ತಪ್ಪ ಕೆಲ್ಸ ಮಾಡ್ಬಾರ್ದು. ಈಗ ನೋಡ್ರಿ, ಈಗ ಇನ್ನು ತೋರಿಸ್ತೀನಿ ಬಾ ಈಗ.
ಎಲ್ಲೋ.
ಹ್ಞೂ ಬಂದಾರ, ಒಂದ್ ನಿಮಿಷ ನಿಂದರು. ಯಾಕೆ ನೋಡ್ರಿ ಈಗ ಇದ್ರ ಹಳ್ಳ ನೋಡ್ರಿ ಈಗ ಇಲ್ಲಿ ಕೆಳಗ್ ತೋರ್ಸಿ ಈಗ. ಈಗ ಇದ್ರಾಗ ಬರ್ರೇ ಹಳ್ಳನೇ ಹಳ್ಳ, ಈಗ ಹಳ್ಳನೇ ಹಳ್ಳ ಇವು ನೋಡ್ರಿ ಈಗ. ಅಲ್ಲಿ ಅಲ್ಲಿ ನಮ್ಮ ಅತ್ತಿನೂ ಸೋಸ್ಲತ್ತಾರ, ಅಲ್ಲಿ ನೋಡ್ರಿ ಎಷ್ಟ್ ಹಳ್ಳ ಅದ. ಅಂಟಿ ಸರಿ ಕೈ ತೆಗಿ, ಅಲ್ಲಿ ನೋಡಗ ಎಷ್ಟ್ ಹಳ್ಳ ಅವ ನೋಡ್ರಗ. ಒಂದ್ ರೂಪಾಯಿ ಎಷ್ಟ್ರ ತಗೋಲಾಕ್ರಿ. ಕೆಲವೊಂದ್ ಜನ ಪಾಪ ಎಷ್ಟ್ ನಿಯತ್ತಿನಿಂದ ದುಡಿತಾರ ರೈತರ, ಅವರೆಲ್ಲ ಭಾಳ ಚಂದ ಮಾರ್ತಾರ. ಕೆಲವೊಂದ್ ಜನ ಇವೇನ್ ಡೀಲರ್ಗಳು ಏನ್ ತಗೊಂಡಿರ್ತಾರಲ್ಲ ಅವರೆಲ್ಲ ಹಿಂಗೆ ಮಾಡ್ತಾರ ನೋಡ್ರಿ.
ಅಂಟಿಗ್ರಿ ಅಂಟಿನ ಇಬ್ರು ಕಲ್ತ್ಗೆಸನ್ನ ಹಳ್ಳ ಇದೀವಿ.
ಹೇಳಕತ್ತೀನಿ, ಹೊಸ ಖರಾಸೆ ಆದು.
ಖರೆ ಖರೆ ಅಂಟಿ ಐದಿನಿ ರೀ.
ಖರೆ ಖರೆ ಐದಿನಿ.
ಹ್ಞೂ.
ಹೊಸ ಅದು.
ಹ್ಞೂ, ಓಸು ಅದು ನೋಡ್ರಿ. ಐತಿ ಈಗ ಬೀಸ್ಕೊಂಬರೋದು ಒಂದೇ ಅದ.
ಈಗ ಡೆಲ್ಲಿಗೆ ಒಯ್ದ್ರಿ ಅಂದ್ರೆ ನೀವು ಎಂದ ಉಣ್ಸ್ರಿ ಇಲ್ಲ ಹಸನ್ ಮಾಡಿರ್ಬೇಕು ಗೊತ್ತು ಹೋಗ್ತವ.
ಹೋ ಏಯಪ್ಪ, ಅದು ಇಲ್ಲೇ ಹಸನ್ ಮಾಡ್ಕೊಂಡು ಹೋಗ್ಬೇಕಾಗ್ತದ ಅವಕ್ಕೆ.
ಇಸು ಒಂದಿನ ಚಾಣಿ ಹಿಡುದು ಒಂದಿವ್ಸ ಹೊಡದು.
ತಾ ಒಂದ್ ಜರ ರೊಟ್ಟಿ ತಾ ಏನಾರ ಉಳ್ಳಾಗಡ್ಡಿ ತಾ.
ಹೌದಂಟಿ. ಹಂಗೆ ಮೇಡಮ್. ನೋಡ್ರಿ, ಆಲೂ ಬಟಾಣಿ ಪಲ್ಯ ಮಾಡಿದಲ್ರಿ. ಚಿಕ್ಕು ಮಿಕ್ಕು ಅವ್ರ ಅತ್ತಿ ಮೂರು ಮಂದಿ ಉಂಡ್ರ ನೆನಪೇ ಹರಿನಲ್ಲ. ಮತ್ತೆ ಕೂಡ ಹೊರಗಿದ್ದೀರಿ ಅದು ಇದು ಹಸರು ಮಾಡ್ಕೋತ, ಗೋಧಿ ಹಸರು ಮಾಡ್ಕೋತ. ಈಗ ಅನ್ನ ಮತ್ತು ಪಲ್ಯ ಮತ್ತು ರೊಟ್ಟಿ ಉಂಡಾರ ನೋಡ್ರಿ ಅವ್ರೆಲ್ಲರು. ನಮ್ಮಿಬ್ರು ಅಣ್ಣದವರು ಹೋಮ್ವರ್ಕ್ ಮಾಡಕತ್ತಾರ ನೋಡ್ರಿ, ಓದ್ಲಕತ್ತಾರ. ಹಾರಾಡೋದಾಯ್ತು, ಊಟ ಆಯಿತು, ಆಟ ಆಡೋದಾಯ್ತು, ಮತ್ತು ಊಟ ಆಯಿತು. ಈಗ ಸಂಜೆ ಅಲ್ಲತ್ತದ. ಇಬ್ರು ಓದಕತ್ತಾರ ನೋಡ್ರಿ ಸ್ವಲ್ಪ ಕುತ್ಕೇಸಿನ. ಯಾಕಂದ್ರೆ ಓದ್ಬೇಕು, ಅವ್ರಿಬ್ರದ್ದು ಪೇಪರ್ ಅವ, ಅದಕ್ಕೋಸ್ಕರ ಅವ್ರಿಗೆ ಕುತ್ತಿಗೆ ಓದಿಸ್ಲತ್ತೀನಿ ನೋಡ್ರಿ. ಹೊರಗೆ ಹೋಗೋದಿತ್ತಂದ್ರೆ ಜಾಸ್ತಿ ಓದೋದಾಗಂಗಿಲ್ಲ, ಮನೆಗಿದ್ದಾಗ ಮಾತ್ರ ಸ್ವಲ್ಪ ಕೂತು ಓದಿಸ್ಬೇಕಲ್ರಿ ಇಬ್ಬರಿಗೂ. ಈಗ ಓದ್ಲಕತ್ತಾರ ನೋಡ್ರಿ ಇಬ್ರು. ಈಗ ಇಬ್ರಿಗೆ ಎಲ್ಲ ಹೊಂಟದಿಲ್ಲಪ್ಪ? ಆ ಇಬ್ರು ಪ್ರಿಪೇರ್ ಆಗಿರಿಲ್ಲ ಪೇಪರ್ಗೋಸ್ಕರ? ರೆಡಿ ಆಯ್ತು, ಚಂದ ಓದ್ರಿ. ಇಬ್ರು ಅಣ್ಣದವ್ರು ಪಾನಿಪುರಿ ತಿಂತಾರ ನೋಡ್ರಿ. ಬರೋಣ ಇಲ್ಲಿ ಬಾ, ಜಲ್ದಿ ಬಾ ಅಲ್ಲತ್ತಾರವ್ರು. ಇಲ್ಲಿ ನೋಡ್ರಿ, ಈಗ ಪಾನಿಪುರಿದವ್ರು ಬಂದಾರ. ಈಗ ಚಿಕ್ಕು ಮಿಕ್ಕು ಅಣ್ಣ ಇಬ್ರು ಪಾನಿಪುರಿ ತಿಂತಾರ ನೋಡ್ರಿ.
ಒಂದ್ ಪ್ಲೇಸ್.
ಪಾನಿ ವಿತ್ ವಟಾಣಿ ಇಲ್ಲ ಐತಿ ಪೂರಿ. ಈಗ ಅಣ್ಣ ತಿಲ್ಲಕ್ ರೆಡಿ ಆಗ್ಯಾನ ನೋಡ್ರಿ.
ಯಾರ್ಯಾರ ಜೊತೆ ಬರ್ರೋ, ಪಾರ್ಟಿ ಅದ ಇವತ್ತು.
ಅವ್ರ ಅಂಕಲ್ ಬಂದಾರ ಮಾರ್ಲಕ್ಕ.
ತಗೋ ಮಮ್ಮಿ.
ನೀ ತಿಂದಿ ಬಬ್ಲಿ?
अरे मम्मा, वो जो वहां पे रहते हैं ना, जिनका बुलडोजर है, वो दादी बोल रही है, नहीं मम्मी, ಪೂರಾ ಹೊಟ್ಟೆ ತುಂಬಾ ತಿನ್ನ, ಜಾಸ್ತಿ ತಗೊಂಡ್ ನಿಮ್ಮ ಮಮ್ಮಿ ಸಲುವಾಗಿ.
ಹ್ಮ್ ಹ್ಮ್
ಹಾ,
ಹಂಗಂದಳು.
ನನ್ನ ರೊಕ್ಕವ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ನಮ್ಮ ಕಡೆ ಪಾನಿಪುರಿ ಹೆಂಗಿರ್ತದ ಈಗ.
ನಿನ್ ಪ್ಯಾಕ್ ಮಾಡಿಸ್ಕೊಂಡಿ ಇಲ್ಲ.
ಹ್ಮ್
ಆ ಕರೋ ಆ ಚಲೋ.
ಹ್ಮ್ ಹ್ಮ್ ಗುಲಾಬ್ ಜಾಮೂನ್. ಹ್ಮ್ ಹ್ಮ್
धन्यवाद पानी
ಹ್ಮ್ ಹೌದಾ?
ಮಸ್ತ್ ಏನ ಪಾನಿಪುರಿ, ಸೂಪರ್ ಪಾನಿಪುರಿ ಅವ ನೋಡ್ರಿ. ಇಲ್ಲಿ ಮಾಮನು ಬಂದೇ ಬಿಟ್ಟರು ನೋಡ್ರಿ. ಫುಲ್ ಆಲ್ ಫ್ಯಾಮಿಲಿ ಪಾನಿಪುರಿ ತಿಲ್ಲತ್ತ ನೋಡಿ. ಇಲ್ಲಿ ಮಾಮ ತಿಲ್ಲತ್ತಾರ, ನಾದ್ನಿ, ಚಿಕ್ಕು, ಮಿಕ್ಕು, ನಾ ಎಲ್ಲರೂ ಪಾನಿಪುರಿನೇ ಪಾನಿಪುರಿ ತಿಲ್ಲತ್ತೀವಿ ನೋಡಿ. ನಮ್ಮ ಅತ್ತೆ ಉಪ ಉಪವಾಸದವ್ರು ತಿನ್ನಲಾಗ್ಯಾರ ಅಷ್ಟೇ.
ಹ್ಞೂ, ಇಲ್ಲಾಂದ್ರೆ ಬಂದು ಫಸ್ಟ್ ಅಂತ ಹೊಡಿತೀವಿ.
ಎಲ್ಲಿ ಏನು ತಿನ್ನಲ್ಲೇ ಪಾಪ ಅವರು.
ನಾನು ನೂರು ರೂಪಾಯಿ ತಗೊಂಡ್ಗೆ ಪಾರ್ಟಿ ಮಾಡ್ಲಕತ್ತೀನಿ ಅನ್ಕೊಂಡೆ.
ಹ್ಮ್ ನಾನು ನೂರು ರೂಪಾಯಿ ತೊಡ್ಗೆಸ ಇವ್ರು ಪಾರ್ಟಿ ಮಾಡತ್ತಾರತ್ತ ಆಯಿ ಹೇಳತ್ತ ನೋಡಿ.
ತಾಯಿ ಎಲ್ಲಿ ಕೊಟ್ಟಳ?
ತಾತ ಕೊಟ್ಟ ರೊಕ್ಕವು ಅವು ತಾತನೇ ಕೊಟ್ಟಾರ ಆಯಿಗೆ ಕೊಡುವತ್ತ.
ಅಲ್ಲವಾ? ಹಾ, ತಾತ ಅನ್ಲಕತ್ತೀವಿ.
ಹ್ಮ್ ಹ್ಞೂ ತಾತ ಅಲ್ಲತ್ತಿರ್ಬೇಕಂತ. ये नहीं नहीं, इसमें से हम दोनों आधा आधा लेंगे, ज्यादा हो जाएगा.
ಹ್ಮ್
ನೋಡ್ರಿ ಪಾನಿಪುರಿ ಅಂಕಲ್ ಹೋಲತ್ತರು. ನಮ್ಮ ಮನೆಗೆ ಶಂಬರ್ ರೂಪಾಯಿ ತಿಂದೆವು.
ನಂಬರ್ ರೂಪಾಯಿ.
ಹ್ಮ್ ಮತ್ತೆ ಈಗ ಸುಕ್ಕ ಪಾಪಡಿ ರೀ, ಅದ್ರಲ್ಲಿ ಮೀಠ ಇಲ್ಲ ಅಂತ ಇದು ಜಲ್ ಜಲ್ದಿದಾಗ ಬಂದಾರತ್ತ ನೋಡಿ ಸುಕ್ಕ ಪಾಪಡಿ.
ನೀನು ಸಂಬಾರ ಒಂದ್ ಕೈಯಾಗ.
ಏ ಅದು ಡ್ಯಾನ್ಸ್ ಮಾಡು, ಜಮಲ ಜಮಲ ಮಾಡು. ಹಾ
ಇಲ್ಲಿ ನೋಡ್ರಿ, ನಾವೆಲ್ಲರೂ ಮಾತಾಡ್ಕೋತ ಕೂತಿದ್ವಿ. ನಾವು ನೋಡೇ ಇಲ್ರಿ ಅಂಟಿಗೆ ಪಟ್ಟ ಅಂತ ಉಲ್ಟಿ ಬಂದ್ಬಿಟ್ಟಿತ್ತು. ಮಿಕ್ಕು ಒಬ್ಬನೇ ನೋಡೋಣ ಓಡೋಡ್ ಹೋಗಿ ನೀರು ತಂದು ಅವ್ರ ಆಯಿಗೆ ನೀರು ಕುಡಿ, ನೀರು ಕುಡಿ, ನೀ ನೀರು ಕುಡಿ, ನೀ ಪೆಲ್ಲ ನಿನಗೆ ಉಲ್ಟಿ ನಿಂತತ್ತ ಅಂತ ಹ್ಯಾಂಗೆ ಮಾಡಕತ್ತ ನೋಡಿ. ನಾವೆಲ್ಲರೂ ಹೇ ಎಲ್ಲರೂ ಹೇಳಕತ್ತಾರ, ನೋಡಿ ನೋಡೋರ ಆಯಿ ಎಷ್ಟು ಪ್ರೀತಿ ಮಾಡ್ತಾನ ನೋಡವ ಅಂತ ಕೇಸಿನ. ಮಿಕ್ಕು ಹೆಂಗನ ಗೊತ್ತ, ಚಿಕ್ಕುನೇ ಚಿಕ್ಕುಂದ ತೈರಿ ಬೇರೆ ಅದ ರೀ, ಮಿಕ್ಕುನ್ ತೈರಿ ಬೇರೆ ಅದ ನೋಡ್ರಿ.
ಇವ ನೋಡಿ ಇಸು ಕುರಿಗಳಿಗೆ ಓಡಿಸ್ಬಿಟ್ರು ನೋಡ್ರಿ ಈಗ. ಅವು ಈಸು ಈ ಕಡೆ ನಮ್ಮ ಮನೆ ಕಡೆಗೆ ಬಂದಿ ಇವಾಗ ಹೆಂಗ್ ಹೆಂಗ್ ಮಾಡ್ತಾರ ನೋಡ್ರಿ ಈಗ. ನೋಡ್ರಿ ಊರಿಗೆ ಬಂದಾಗ ಎಷ್ಟು ಎಂಜಾಯ್ ಮಾಡ್ತಾರ ನೋಡ್ರಿ ಅವ್ರಿಗೆ. ನೋಡ್ ನೋಡ್ರಿ ನೋಡ್ ನೋಡ್ರಿ, ಅವ ಇನ್ನೊಬ್ಬನು ಹೊಂಟ ನೋಡ್ರಿ ಈಗ. ನೋಡ್ರಿ ನಮ್ಮ ಮಿಕ್ಕು ಎಷ್ಟು ಖುಷಿ ಆಗ್ಯಾನ ನೋಡ್ರಿಗ. ಮಿಕ್ಕು ಹೆಂಗ್ ನೋಡಕತ್ತ ನೋಡ್ರಿಗ. ಅವು ಕುರಿ ಮರಿಗಳು ನೋಡ್ರಿಗ, ಕುರಿ ಮರಿಗಳು ನೋಡ್ರಿ ಅವಾಗ. ಇಲ್ಲಿ ನಿಂತ ಅಲ್ಲಿ ತನ ಲೈನೇ ಲೈನ್ ಅವ ನೋಡ್ರಿಗ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ
ನಿಂದು ನಾವು ನಾ ಹುಡ್ಕದ್ ಬರ್ತೀನಿ, ನೀವು ಹೋಗ್ರಿ.
ನೋಡ್ರಿಗ. ಬೆಸ್ಟ್ ಬೆಸ್ಟ್ ವಿಡಿಯೋ ಮಾಡ್ಲಕತ್ತೀನಿ ರೀ. ಶಾರ್ಟ್ ವಿಡಿಯೋದಾಗ ಹಾಕ್ತೀನಿ ನೋಡ್ರಿ ಸಖತ್ತಾಗಿ. ಎಲ್ಲರೂ ವಿಡಿಯೋ ಮಾತ್ರ ನೀವು ಕಂಟಿನ್ಯೂ ಆಗಿ ನೋಡ್ಬೇಕು ನೋಡ್ರಿ. ನಂದು ಇನ್ಸ್ಟಾ ಐಡಿದಾಗ, ಮೋಜ್ ಐಡಿದಾಗ, ಮತ್ತಂದ ನಂದು ಶಾರ್ಟ್ ವಿಡಿಯೋದಾಗ ಎಲ್ಲದಾಗ ಮಸ್ತ್ ಮಸ್ತ್ ವಿಡಿಯೋ ಮಾಡಿ ಹಾಕ್ಲಕತ್ತೀನಿ ನೋಡ್ರಿ. ಯೂಟ್ಯೂಬ್ ಚಾನಲ್ದಂತೂ ಹೆಸರು ಗೊತ್ತಿದೆ, Ambika Santosh kutumba. ನನ್ನ ಮೋಜ್ ಐಡಿ ಕೂಡ Ambika Santosh ಕುಟುಂಬನೇ ಅದ ನೋಡ್ರಿ. ಇನ್ಸ್ಟಾ ಅಂತ ಎಲ್ಲರಿಗೂ ಗೊತ್ತದ, ಅಂಬಿಕಾ ಶ್ರೀ ತಳವಾರ್. ಬರ್ರಿ ಎಲ್ಲರೂ ಕಲ್ತು ಮಸ್ತ್ ಮಸ್ತ್ ವಿಡಿಯೋ ಮಾಡಮಂತ್ರಿ ಸಖತ್ತಾಗಿ. ಬರ್ರಿ ಎಲ್ಲರಿಗೂ ವಿಡಿಯೋ ಮಾಡಮ್ ಫ್ರೆಂಡ್ಸ್. ಈಗ ನಾವೆಲ್ಲರೂ ಕಲ್ತ್ಕೆಸಿಂದ್ರ ಹಾಲು ತರ್ಲಕ್ ಹೋಲತ್ತೀಗ. ಚಿಕ್ಕು, ಮಿಕ್ಕು, ಪಾಪ್ಯಾನ, ಈಗ ಇದು ಕೇಟ್ಲಿ ನೋಡ್ರಿ. ಈಗ ಹಾಲು ತರ್ಲಕ್ಕ ಬರ್ರಿ ಎಲ್ಲರೂ ಕಲ್ತೀಗ ಹಾಲು ತಗೊಂಬರಮಂತ. ಏನ್ರೋ ವಿಡಿಯೋ ಮಾಡೋದ್ರೆ ಆಯ್ತು, ಮಸ್ತ್ ಮಸ್ತ್ ವಿಡಿಯೋ ಮಾಡೀವಿ.
ಹಾ,
ಈಗ ಹಾಲು ತರ್ಲಕ್ ಹೋಲತ್ತೀವಿ. ಯಾಕೆ ಏನಾಯ್ತು?
ಇಲ್ಲಿ ಹೋಗ್ಬರ್ತೀನಿ.
ಹೋಗ ಹೋಗ್ ಪಟ್ಟ. ಈಗ ನಾವು ಹಾಲು ತೊಗೊಂಬರ್ತೀವಿ ನೋಡಿ, ನಡ್ರಿ.
नीचे उतर.
ಟ್ರಾಫಿಕ್ ಜಾಮ್ ಐತ್ ನೋಡ್ರಿ ಈಗ ನಮ್ಮ ಮನಿ ಬಲ್ ಕಬ್ಬಿನ ಗಾಡಿಗೆ ಹೋದ ಈಗ ಟ್ರಾಫಿಕ್ ಜಾಮ್ ಐತ್ ನೋಡ್ರಿ ಈಗ. ಟ್ರಾಫಿಕ್ ಜಾಮ್ ಟ್ರಾಫಿಕ್ ಜಾಮ್ ನೋಡ್ರಿ ಈಗ. ಊರಾಗ ನೋಡ್ರಿ ಇದೇ ಮಜಾ ಬರ್ತದ ನೋಡ್ರಿ. ಈ ಹಳ್ಳಿ ಸ್ಟೈಲ್ ಅಂತಂದ್ರ ಹಿಂಗೆ ನೋಡ್ರಿ, ಹಿಂಗೆ ಇರ್ಬೇಕ್ರಿ, ಭಾರಿ ಖುಷಿ ಇಲ್ಲ. ಮೂರು ಮಂದಿ ಗುದಬರ್ಗಿ ನೋಡ್ರಿ ಈಗ ಒಂದೇ ಸೈಕಲ್ ಮ್ಯಾಗ ಏಸ್ ಮಂದಿ ಕುಂದಿರ್ತಿರ್ಬೇಕ್ರಿ ಇವ್ರೀಗ.
ನಾಲ್ಕು ಮಂದಿ ಕುಂದತ್ತೀವ.
ಇವ್ರದ್
ಏ, ಕಾಪ್ಯಾ! ಏ!
ಏ ಹಂಗ ಮಾಡ್ಬಾರ್ದಪ್ಪ.
ಆಗ್ಯದ, ಓಡಾಗ್ಯಾವ.
ಸ್ವಲ್ಪ ಲೈಟ್ ಅದ ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ ಊರಾಗ ನೋಡ್ರಿ. ಈ ಫಸ್ಟ್ ಟೈಮ್ ಹಾಲು ತರ್ಲಕ್ ಹೋಗ್ಲಕತ್ತೀನಿ ನಾನು. ಅಲ್ಲಿ ಹಾಲು ಹಚ್ಚಾರಿ ಮಾಮವರು, ಸೊ ಈಗ ಹಾಲು ತಗೊಂಬರ್ತೀವ್ರಿ ಎಲ್ಲರೂ ಹೋಗಿ. ನೋಡ್ರಿ ಗುಡಿ ಬಲ್ಲಿದೇನೋ ಹೋಲಕತ್ತೀವಿ, ಸ್ವಲ್ಪ ತಗೋಣ ಮತ್ತೆ ಗುಡಿಗೂ ಬರ್ತೀವ್ರಿ. ಫಸ್ಟ್ ಹೋಗಿ ಹಾಲದು ತೊಗೊಂಬರ್ತೀವ್ರಿ, ಆಮೇಲೆ ಗುಡಿಗೆ ಬರ್ತೀವ್ರಿ. ನೈಟ್ ಟೈಮ್ನಾಗ ಹೆಂಗೆ ಕಾಣಿಸ್ತದ ನೋಡ್ರಿ ಈಗ ಗುಡಿ ಬಲ್ರಿ, ಎಷ್ಟು ಶಾಂತಿ ಅನಿಸ್ತದ ನೋಡ್ರಿ ಈಗ. ಅಲ್ಲಿ ತೇರದ ನೋಡ್ರಿ. ನೋಡ್ರಿ ಈಗ ಇದೊಂದು ಎಮ್ಮಿ ಅದ ರೀ ಅವ್ರದ್ದು, ಅದೊಂದು ಎಮ್ಮಿ ಅದ ರೀ ಅವ್ರದ್ದು. ಅವ್ರ ಮನಿಗೆ ನಾವು ಬಂದ್ವಿ ನೋಡ್ರಿ. ಯಾರು ಬಂದಾರ ನೋಡ್ರಿ ಮನಿಗಿ, ಬೀಗರ್ ಬಂದೀವಿ. ನಮ್ಮಪ್ಪ ದಿನ ಅಂತಾನೆ ನಿಮ್ಮವ್ ಕರಿತಾಳ ನಿಮ್ಮವ್ ಕರಿತಾತ. ಈಗ ಹಾಲ್ ಕರೀಲಿಕತ್ತಾರ ಅವ್ರಿ. ಇಲ್ಲಿ ನೋಡ್ರಿ ಹಾಲ್ ಕರಿ, ಅದೇ ಅದೇ ಹಾಲ್ ಹಾಲ್ ಕರಿಲಿಕತ್ತಾರ ನೋಡ್ರಿ ಈಗ.
ಎಮ್ಮಿ ಹೊಡೆ ಎಮ್ಮಿ ಹೊಡೆಂಗ ಸರ್ ನೀ ಯಾರಿಗೆ ಹೇಳಕತ್ತೀವಿ?
ನಮ್ಮವ್ ನಮ್ಮವ್ ಹಾಲ್ ಕರಿಲಿಕತ್ತಾಳ್ರಿ.
ಹ್ಞೂ, ನಿಮ್ಮ ಯಾರು ಕರ್ಲಿಕತ್ತ?
ಹ್ಮ್, ನಾ ಮಗಳ ಬಂದಿನ ಕುಡಿಲಿಕ.
ಹ್ಞೂ.
ಬರ್ರೀಗ ತೊಗರಿಕಾಯಿ ತಿನ್ನಮ್ರಿ. ನಿನ್ ಬಿ ಇಷ್ಟಿಷ್ಟು ಕೊಟ್ಟು ಕಳ್ಸಾರಿ, ಆ ಕಡೆ ನಮ್ಮ ಕಾಕರ ಮನೆ ಕೊಟ್ಟು ಕಳ್ಸೀನಿ. ಈಗ ಮತ್ತೆ ತಿನ್ ತೊಗರಿಕಾಯಿ ತಂದಾರ ನೋಡಿ ಈಗ. ಈಗ ತಿನ್ರಿ ನೀವು ಅನ್ಕತನ ಜರ ಹಾಲು ಕರಿತೀನಿ ಎಲ್ಲ ಥರ. ತಿನ್ನು ತಿನ್ನು, ಸುಂದ್ ಕೊಡು ಅಂತ ನೋಡ್ರಿ ಅವ. ಸುಲಿತೀನಿ ಹಿಡಿ. ಈಗ ಇನ್ನು ನೋಡಿ ಇವ್ನ ಹೆಂಗೆ ನಡ್ದದ ನೋಡ್ರಿ ಈಗ ನೋಡಿ. ಇವರು ನಮ್ಮ ಮಾಮರ ಫ್ರೆಂಡ್ ರೀ, ನಮ್ಮ ಪಪ್ಪವ್ರಿ, ನಂಗೆ ಭಾಳ ಪ್ರೀತಿ ಮಾಡ್ತಾರೆ ನಮ್ಮ ಮಾಮರ ಫ್ರೆಂಡ್ ಹರ ರೀ ಇವರು. ನಾ ಬಂದರ ಎಲ್ಲಿ ಹೊಂಟಿದವ, ಎಲ್ಲಿ ಏನು ಮಾಡತ್ತಿದವ, ಮನಿಗೆ ಬಾರವ, ಎಷ್ಟು ಜೀವ ಜೀವ ಮಾಡ್ತಾರಿ. ಆ್ಯಕ್ಚುಲಾಗಿ ಇವರು ನಿಂಗೆ ಥರ ಆದ್ರೆ ಭೀ ನನಗೆ ಮಗಳ ಥರ ಜೀವ ಮಾಡ್ತಾರ ನೋಡಿ. ಬರ್ರಿ ವಿಡಿಯೋದಾಗ, ಆ ಕಡೆ ಆ ಕಡೆ ಹೊಲತ್ತಿರಲ್ಲ. ಇವ್ರೇ ನೋಡ್ರಿ ಅವ್ರಿ ಸ್ವಂತ ಮಗ ಜೀವ ಮಾಡ್ದಂಗೆ ಜೀವ ಮಾಡ್ತಾರ ನೋಡಿ. ಅದಕ್ಕೆ ಹಾರಾರ್ ಬಂದೀವ್ರಿ ನಾವು ಈಗ. ಅವಾಗಿನ ಹಿಡ್ದು ಹೋಗಮಂತಂದೆವು, ಮಾಮ ಅಂದ್ರು ಅವರೆಲ್ಲ ಹೊಲಕ್ಕ ಹೋಗಿರ್ತಾರ.
ಏ ಹೊಲಕ್ಕೆ ಹೋಗಿ ಏನಾಗೆ ಬಂದೇವ್ರಿ ನಾವು.
ಹ್ಞೂ
ಬರೋಣ ನೀರು ತುಂಬ್ಕೊಂಡ್ ಬಂದೀನಿ, ಆಕೆ ಕಸ ಹೊಡೆದಾಳ. ಆಯ್ತು, ಒಂದು ಎಮ್ಮೆ ಕರ ಬಿಟ್ಟಾಳ.
ಹ್ಞೂ
ಕಲಸ.
ಅದೇ ಅಂದ್ರು ಅಂಕಲ್, ಅದಕ್ಕೆ ಮತ್ತೆ ನಾವು ಲೇಟಾಗಿ ಬಂದೆವು.
ಹ್ಞೂ.
ಈಗ ಬರ್ರಿ, ಈಗ ತೊಗರಿಕಾಯಿ ತಿನ್ರಿ ಈಗ. ನೋಡ್ರಿ ಇದು ಬೆಕ್ಕೆಟ್ ಚಂದದ ನೋಡ್ರಿ ಈಗ.
ಸಿಟ್ಟು ಬರ್ಲಾಕತ್ತದ.
ನನ್ನ ಬಾಜು ಬಾಜು ಹೆಂಗ್ ಕೂತದ ನೋಡ್ರಿ ಈಗ, ಎಷ್ಟ್ ಚಂದ ನೋಡ್ರಿ ಈಗ.
ಹಿಂಗ್ ಹೊಡಿತೀನಿ ಹಿಂಗ್ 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 ಇಷ್ಕೆ.
ಏ ಹಂಗ ಮಾಡ್ಬೇಡ, ಓ ಕಚ್ಚಾಗದ ಮತ್ತ. ಅದು ನೋಡಕತ್ತ ಈ ಕ್ಯಾಮ್ರಾ ಹೆಂಗ್ ನೋಡಕತ್ತದ ನೋಡ್ರಿ. ಕ್ಯಾಮ್ರಾ ನಿನ್ ಫೋಟೋ ಹೊಂಟದ, ನಿನ್ ಫೋಟೋ ಹೊಂಟದ. ಇಲ್ಲಿ ನೋಡಿ ಈಗ ಮಿಕ್ಕು ಹೆಂಗ್ ಮಾಡಕತ್ತ.
ನಮ್ಮ ಮಹೇಶನ ಮನ್ಯಾಗ ಒಂದು ಬೇಕಿತ್ತು ರೀ, ಭಾಳ ಅಡುಗೆ ಆಯ್ತು.
ಹಾ ಹಾ
ಅದು ಬಲ್ಲೂರು ಒಯ್ದರು. ಅದ್ರದ್ದೊಂದು ಫೋಟೋ ಮಾಡಿ ಚಾರ್ಜ್ ರೂಪಾಯಿ ಕೊಟ್ಟು ಅವ್ನ ಮನ್ಯಾಗ ಹಿಂಗೆ ಹಾಕ್ಸ್ಬಿಟ್ಟಾನ ಪೂರನೇ ಫೋಟೋ ಮಾಡ್ಸ್ಯಾನ ಬೆಕ್ಕಿಂದು.
ಯಾಕ
ಹಾ, ದೊಡ್ಡ ಫೋಟೋ ಮಾಡ್ಸಾಕ್ಯಾನ.
ಯಾಕೆ ಯಾರು ಬೈದರು?
ಗೊಲ್ಲರು ಇದಾರೆ ಹಿಡ್ಕೊಂಡು.
ಹಿಡೆ ಬೆಂಕಿಡಾರು.
ಹೌದು.
ಹಾ, ಹಿಡ್ಕೊಂಡು ಇದಾರ.
ಹ್ಮ್
ಭಾಳ ನಡಿಗೆ ಬೇಕಾ. ಅದೇನಾರ ನಾವು ಸಿಟ್ಟು ಒಂದು ಆರು ಸಾವಿರ ರೂಪಾಯಿ ಹಾಲು ಕೊಡಿದ್ರು, ಆರು ಸಾವಿರ ರೂಪಾಯಿದು. ಅವ್ರ ಮನ್ಯಾಗ ಇದ್ದಾಗ ಆರು ಸಾವಿರ ರೂಪಾಯಿದು, ಆರು ಏಳು ಸಾವಿರ ರೂಪಾಯಿ ಹಾಲು ಕೊಡೋದು.
ಹ್ಮ್ ಹ್ಮ್ ನೋಡ್ರಿ, ಇದು ಬೇಕೆಟ್ ಜೊತೆ ನೋಡ್ರಿ ಈಗ.
ಹ್ಞೂ,
ಎಟ್
ಕಬೀಶ್
ಈಗ ನಮ್ಮ ಮನ್ಯಾಗ ಐನ ನಾವೇನೋ ಲೆಕ್ಕ ಇಡಲ್ಲ, ಅವ್ರು ಖರೀದಿ ತಂದು ಹಾಕ್ಯಾರ.
ಗಪ್ಪ.
ಬಾ.
ಆ ನೋಡ್ರಿ ಈಗ
ಹಾಂ, ಹ್ಞೂ,
ಇಬ್ರು ಅಣ್ಣದವ್ರು ನೀರ್ ಕುಡ್ಲಿಕತ್ತಾರ, ರಾಯಿ ಅವ್ರಿಗೆ ನೀರ್ ಕೊಟ್ಟಾರ.
ಆಗ್ಯಾರ. ಆಯ್ತು, ಚಾ ಅದು ಚಾ.
ಕುಡಿ ಕುಡಿ.
ಹ್ಞೂ, ಚಪಾತಿ.
ನೋಡ್ರಿ ಈಗ ನಮ್ಮ ಅವ್ವಾರ್ ನೋಡ್ರಿ ಚಾ ಮಾಡ್ಕೊಂಡ್ ಬಂದ, ಮಗಳ ಮನಿ ಬಂದಾಳ ಅಂತ ನೋಡ್ರಿ ಈಗ. ಎಷ್ಟೀಗ ಇಲ್ಲಿ ಇದು ತಗೊಂಡ್ ಬಂದಾರ, ಕಾಯಿ ಹರ್ಕೊಂಡ್ ಬಂದಾರ, ತಿನ್ನು ಅಂತಂದ್ರು, ಅದು ತಿಂದೆವು. ಈಗ ತಿಂದು ತಿಂದು ಸಾಕಿತ್ತು. ಈಗ ಈಗ ಚಾ ಮಾಡ್ಯಾರ, ಮತ್ತಿನ್ನ ನಾಷ್ಟ ಆತ, ಆಮ್ಯಾಗ ಊಟ ಆತ. ಹಾಗ ಈಗ ರಾತ್ರಿ ಬೆಳಗನ ಇಲ್ಲೇ ಇರ್ತೀವಿ. ಈಗ ನೋಡ್ರಿ ಚಾ ತಗೊಂಬಂದಾರ, ಈ ರಾತ್ರಿ ಬೆಳಗನ ಇಲ್ಲೇ ಇಡಂಗ್ ಕಾಣಿಸ್ತಾರ ಇವ್ರು ನಮಗೆ. ಇದೇ ಪ್ಲಾನ್. ಈಗ ನಮ್ಮ ಅತ್ತಿ ನಮ್ಮ ಮಾಮ ಫೋನ್ ಮಾಡಿ ಹೇಳ್ತೀನಿ ರೀ, ಅಡ್ಗೆ ಏನು ಮಾಡ್ಬೇಡಿ, ಇಲ್ಲೇ ಊಟ ಮಾಡಿ ಬರ್ತೀವಿ ಇವತ್ತು. ಈಗ ಇಬ್ರು ಅಣ್ಣದವ್ರು ಚಾ ಕುಡ್ಲಿತ್ತಾರ, ಪಾಪಣ್ಣು ಕುಡ್ಲಿತ್ತಾನ, ಬಬ್ಲಿ, ನಾವೆಲ್ಲರೂ ಚಾ ಕುಡ್ಲಿಕತ್ತೀವಿ ನೋಡ್ರಿ.
ಎಂಟೂವರೆ ಸುಮಾರಲ್ಲಿ ಕೊಟ್ಟಾರ ಅವನಿಗೆ ಕರೆಕ್ಟಿಗೆ.
ಬಾ ಬಾ ಇರ್ಲಿ
ಸ್ಟಾರ್ಟ್ ಮಾಡಿ
ಮಾಡಿ ನಾವಾಗಿ.
ನೋಡ್ರಿ. ನಾವು ಹಾಲು ತೊಗೊಂಬಂದೀವಿ ನೋಡ್ರಿ. ಈಗ ಈಗ ಮನೆಗೆ ಹೊಂಟೀವ್ರಿ ನಾವು, ಹಾಲು ತೊಗೊಂಬಂದೀವಿ ನೋಡ್ರಿ. ಅರ್ಧ ನೋಡ್ರಿ ಈಗ ಮಿಕ್ಕುನ್ ಕಾಲು ಹತ್ತಿ ಚಲ್ಲಿ ಬಿಟ್ಟು. ಈಗ ನೋಡ್ರಿ ಇದು ಹೆಂಗ್ ಹಚ್ಕೋತ ನೋಡ್ರಿ ಈಗ. ಈಗ ನೋಡ್ರಿ ಈಗ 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 ರೀ
ಗಲ್ಲಕ್ಕೆ ಹಚ್ಕೋ, ತುಟ್ಟಿಗೆ ಹಚ್ಕೋ, ಹಚ್ಕೋ.
ನೋಡ್ರಿ ಎಷ್ಟೋತನೆಯಿಂದ ಬಂದ ಹಿಡಿದು ನೋಡ್ತೀನಿ, ಅವನಿಗೆ ಏನ್ ಗೊತ್ತಿದ್ದಿರ್ಬೇಕು ಅವನಿಗೆ ಪುಷಣ್ಯಾಗ ಅವನಿಗೆ. ಆಗ ನೋಡ್ ನೋಡ್ರಿ ಒಂದಾಗ ಅವ್ನ ನಗದ್ ನೋಡ್ರಿ ಒಂದಾಗ.
ಹಚ್ಕೋ, ಅಕ್ಕಿದ ಹಚ್ಕೋ.
ಹಾ ಇಲ್ಲ ಇಲ್ಲ ಏಯವ್ವೋ, ಎಲ್ಲ ಕಡೆಗೆ ಹಚ್ಕೋ, ಎಲ್ಲ ಕಡೆಗೆ ಹಚ್ಕೋ.
ಇಲ್ಲ ಹಚ್ಚು, ಇಲ್ಲಿ ಮೂಗಿಗೆ ಇಲ್ಲಿ ಎಲ್ಲ ಹಚ್ಕೋ, ಇಲ್ಲಿ ಹಚ್ಕೋ. ಹಿಂತಿಕ್ ಹಿಂಗೆ ಹಿಂತಿಕ್ ಈಗ ಹಿಂತಿಕ್ಕು ಹಿಂತಿಕ್ಕ ಹಿಂಗ.
ಏಯವ್ವೋ ನೋಡ್ ನೋಡ್ ಕಿಟ್ಟಿಟ್ಟೆ ಬಳತ್ ನೋಡ್, ದೊಡ್ಡವ ಅದು ನೋಡಿ ಈಗ.
ದೊಡ್ಡ ಅದನ್ನಿಲ್ಲ.
ಹ್ಞೂ ದೊಡ್ಡವ ಅದನ್ನ ಕಿಟ್ಟಿದ್ದು ಮಿಣ್ಚ್ಯ. ಏ ಮಿಣ್ಚ್ಯ, ಏ ಏ ಮಿಣ್ಚ್ಯ, ಏ ಮಿಣ್ಚ್ಯ, ಏ ನೀನು ಕೊಡು ಅವನ ಜೊತೆ ಕುಂದ್ರ.
ಈಗ
ಏ ಕೊಡು ನೀನು ಕೊಡು.
ನೋಡಿ ಹ್ಯಾ ನಡ್ಸ್ಯಾರ ಅವ್ರು.
ಹ್ಮ್ ನೋಡ
ಗುಂಡಾರಾಯಣನ ಗುಂಡಾರಾಯಣ ಅಂತ ನಾವು ಗುಂಡ ನೋಡ್ತಾನೆ ಅವ್ರು.
ಈಗ ಹಾಯ್ ಅಂತ ಹಿಂಗ ಹಾಯ್ ಫ್ರೆಂಡ್ಸ್ ಅನ್ರಿ.
Hi friends.
Hi friends. ಸಿದ್ದಮ್ಮನ ಮೊಮ್ಮಕ್ಕಳು ನೋಡ್ರಿ ಇಸು. ಇದು ಭಾರಿ ಅದ ಮಿಣಚೆ ಇದು. ಹೈ ಏಯವ್ವೋ ಕಿಲ್ ನೋಡ್ರಿ ಈಗ. ಈಗ ಯಾರ್ಯಾರು ವ್ಯಾಸ್ಲಿನ್ ಹಚ್ಕೋದ್ ಕಲಿಬೇಕಂದ್ರ ಇವನ್ ನೋಡ್ ಕಲೀರಿ. ಒಂದಿಟ್ಟು ಬಟ್ಟಿಗೆ, ಒಂದಿಟ್ಟು ಮೂಗಿ, ಒಂದಿಟ್ಟು ಮಾರಿಗೆ, ಇವನ್ ನೋಡ್ ಕಲೀರಿ ಎಲ್ಲರೂ ವ್ಯಾಸ್ಲಿನ್ ಹಚ್ಕೋದ್ರಿ ಈಗ. ನೋಡ್ರಿ ಸಂಜೆ ಊಟಕ್ಕ ಈಗ ಚಪಾತಿ ಮುರಿ ಮಾಡೀವಿ, ಮತ್ತಂದ್ರ ಬಿಸಿ ಬಿಸಿ ಅನ್ನ, ಮತ್ತಂದ್ರ ಸಾರು, ಟಮಟೆ ಸಾರು ಮಾಡ್ಯದ ನೋಡ್ರಿ. ಈಗ ಇದು ಇಷ್ಟು ಇವತ್ತಿಂದು ಊಟ ಅದ ನೋಡ್ರಿ, ಸಿಂಪಲ್ ಆಗಿ ಅದ ನೋಡ್ರಿ. ಎಲ್ಲರೂ ಸಂಜೆ ಟೈಮ್ನಾಗೆ ಊಟ ಮಾಡಿದ್ವಿ, ಹಂಗತ್ ಯಾರಿಗೂ ಜಾಸ್ತಿ ಹಸು ಇಲ್ಲ. ಈಗ ಇದಿಷ್ಟು ಅಡುಗೆ ಮಾಡೀವಿ ನೋಡ್ರಿ ಇವತ್ತಿಂದು.
ನೋಡ್ರಿ, ನಮ್ದು ಊಟ ಅದು ಎಲ್ಲ ಆಗ್ಯದ, ಹೌದಿಲ್ಲಪ್ಪ? ಮಸ್ತನತ್ತ ಶಿಸ್ತನತ್ತ ಊಟ ಅದು ಆಯಿತು.
ಎಸ್.
ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳೆಲ್ಲ ಹ್ಯಾಂಗೆ ಅನಿಸ್ತತ್ತ, ಹ್ಯಾಂಗಿಲ್ಲ ನೀವು ನನಗೆ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ವಿಡಿಯೋ ಮಾತ್ರ ಕಂಟಿನ್ಯೂ ಆಗಿ ನೋಡ್ರಿ ತಪ್ಪದೆ, ಓಕೆನಾ? ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಏನು ಮಾಡ್ಬೇಕಪ್ಪ?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಭೀ ಒತ್ತಿರಿ.
ಹ್ಞೂ
ಯಾವ್ದಾರ ಹೊಸ ವಿಡಿಯೋ ಬಂದ್ರೆ ನೋಟಿಫಿಕೇಶನ್ ಬರ್ತದೆ ನಿಮಗೆ.
ಹ್ಞೂ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಖುಷಿ ಖುಷಿಯಾಗಿರಿ. ನಿಮ್ಮ ಮನಸ್ಸಿನಾಗ ನೀವು ಏನು ದೇವ್ರಿಗೆ ಬೇಡ್ಕೊಂಡ್ರಿ ಎಲ್ಲ ದೇವ್ರು ನಿಮಗೆ ಕೊಡ್ಲಿ ಅಂತ ನಾವು ಬೇಡ್ಕೋತೀನಿ ನೋಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ನಮ್ಮ ಕುಟುಂಬದ ಮ್ಯಾಗಿರಲಿ. Ambika Santosh kutumba ಇದೇ ರೀತಿ ಪ್ರೀತಿ ಅಭಿಮಾನ ತೋರಿಸ್ಕೋತೀರಿ, ಹೌದಿಲ್ಲ?
ಎಸ್.
ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ.
ಬಾಯ್, ಗುಡ್ ನೈಟ್, ಶುಭರಾತ್ರಿ.
ಚಂದಿರ್ರಿ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.